ನಮಸ್ಕಾರ ವೀಕ್ಷಕರೇ, ಬೆಂಗಳೂರಿನಲ್ಲಿ ಭೂಗಳ್ಳರ ಹಾವಳಿ. ಬೈಯಪ್ಪನಹಳ್ಳಿಯ ಶ್ರೀನಿವಾಸಪುರದ ಕಂಟ್ರಿ ಕ್ಲಬ್ ಹತ್ತಿರದ ಸರ್ವೆ ನಂಬರ್ 54ರಲ್ಲಿ ಘಟನೆ. ಅದೊಂದು ಖತರ್ನಾಕ್ ಗ್ಯಾಂಗ್. ಸ್ವಲ್ಪ ಅವಕಾಶ ಸಿಕ್ಕಿದರೆ ಸಾಕು, ನಕಲಿ ದಾಖಲೆ, ನಕಲಿ ವಂಶವೃಕ್ಷ ಸೃಷ್ಟಿಸಿ ಜಮೀನುಗಳನ್ನು ತಮ್ಮ ಹೆಸರಿಗೆ ವರ್ಗಾಯಿಸಿಕೊಳ್ಳುವ ಖದೀಮ ಈ ಕಿರಣ್. ಈ ಕಿರಣ್ ಎಂಬುವನು ಸ್ವಲ್ಪ ಯಾಮಾರಿದರೆ ಸಾಕು, ಆಗ್ತಾನೆ ದೊಡ್ಡ ಟೋಪಿ. ಇವನೆಂಥ ಕಿಲಾಡಿ ಎಂದರೆ ಅನಾಥಾಶ್ರಮಗಳಲ್ಲಿ ವಾಸವಾಗಿರುವಂತಹ ಮಹಿಳೆಯರೇ ಇವನ ಟಾರ್ಗೆಟ್. ಅನಾಥಾಶ್ರಮದಿಂದ ಮುನಿರತ್ನ ಎಂಬ ಮಹಿಳೆಯನ್ನು ಕರೆತಂದು ಆಕೆಯ ಹೆಸರಿಗೆ ನಕಲಿ ವಂಶವೃಕ್ಷ ಸೃಷ್ಟಿಸಿದ ಈ ಖದೀಮ. ಇವನು ಎಂತಹ ಕಿಲಾಡಿ ಎಂದರೆ ಅಸಲಿ ದಾಖಲೆಗಳನ್ನು ಕ್ಷಣ ಮಾತ್ರದಲ್ಲಿ ನಕಲಿ ಮಾಡ್ತಾನೆ. ಯಾವ ಜಮೀನಿಗೆ ಬೇಕಾದರೂ ಕ್ಷಣ ಮಾತ್ರದಲ್ಲಿ ನಕಲಿ ದಾಖಲೆ ಸೃಷ್ಟಿಸುವುದರಲ್ಲಿ ನಿಸ್ಸೀಮ. ಮೂಲ ವಾರಸುದಾರರನ್ನೇ ನಕಲಿ ಮಾಡಿಬಿಡುತ್ತಾನೆ ಈ ಖದೀಮ ಕಿರಣ್. ಈ ಕಿಲಾಡಿ ಖದೀಮನ ಮಾತುಗಳನ್ನು ಒಮ್ಮೆ ಕೇಳಿಸಿಕೊಳ್ಳಿ.
ಆಯ್ತಾ, ಗೋಮಾಳ್ ಜಮೀನು ಅಷ್ಟು ಸುಲಭವಾಗಿ ಆಗಲ್ಲ. ಯಾಕಂದ್ರೆ ದರ್ಖಾಸ್ತಲ್ಲಿ ಎಲ್ಲ ಇದು ಮಾಡಿರ್ತಾರೆ, ಆಯ್ತಾ? ಅವೆಲ್ಲ ಹುಡುಕ್ಸ್ಬೇಕು, ಅವೆಲ್ಲ
ನನಗೆ ಅವೆಲ್ಲ ಬೇಡ, ಸ್ಟೋರಿ ಹೇಳಕ್ ಹೋಗ್ಬೇಡ ಅಂತ. ಈ ಅಮ್ಮ ಕೃಷ್ಣಮೂರ್ತಿ ಚಾರಿ ಮಗಳು ಅಂತ ಸೃಷ್ಟಿ ಮಾಡೋರು ಯಾರು?
ಅದೇ
ಆಯ್ತಾ?
ಒಂದ್ ನಿಮಿಷ ಇರೋಣ.
ಹೇಳಪ್ಪ, ಯಾರು ಇವಾಗ ಸೃಷ್ಟಿ ಮಾಡಿರೋದು ಹೇಳಪ್ಪ ನೀನು. ಡಾಕ್ಯುಮೆಂಟ್ ದಾಖಲಾತಿಯಲ್ಲಿ ಯಾರು ಸೃಷ್ಟಿ ಮಾಡಿರೋದು?
ಆಯ್ತಾ, ಅವ್ರ ಬ್ಯಾಚ್ ಇಂದ ನನಗೆ ಡಾಕ್ಯುಮೆಂಟ್ಸ್ ಬಂದಿದೆ.
ಯಾವ ಬ್ಯಾಚ್ ಅದು?
ಅವ್ರು ಯಾರ ಗೊತ್ತಿಲ್ಲ, ಹೇಳ್ದಾಗ ಬಂತು ಅಷ್ಟೇ. ಅಷ್ಟು ಬಿಟ್ರೆ ಆವಾಗಿಂದ ನಾವು ಫಲ ಮಾಡ್ತೀವಿ. ಅಣ್ಣ ಹೇಳ್ದಾಗಿಂದ ನಾವು ಸ್ಟಾಪ್ ಮಾಡ್ಬಿಟ್ಟಿದ್ದೀವಿ.
ನೀನು ಅವ್ರ ಬ್ಯಾಚು, ಇವ್ರ ಬ್ಯಾಚು, ಮತ್ತೆ ಈ ಯಾವ ಬ್ಯಾಚು?
ಅಣ್ಣ, ಅವರೇ.
ನಿನ್ ಬ್ಯಾಚಾ?
ನನ್ ಬ್ಯಾಚ್ ಅಲ್ಲ ಅಣ್ಣ.
ಮತ್ತೆ ಇನ್ನೇನ್ ಕರ್ಕೊಂಡ್ ಬಂದಿದ್ಯಾ ಅಮ್ಮನ್ನ?
ಅವ್ರ ಅಣ್ಣ ಫಸ್ಟ್ ಪರಿಚಯ ಆದಾಗ.
ಅವರೇ ಕಳ್ಸಿರೋದಾ?
ನೋಡಿ, ಒರಿಜಿನಲ್ ಓನರ್ ಇವರು ಪಾಪ ಇಲ್ಲಿಂದವ್ರೆ. ಡೂಪ್ಲಿಕೇಟ್ ಓನರ್ ಅವ್ನು ಸೃಷ್ಟಿ ಮಾಡಿ ಕರ್ಕೊಂಬಂದಿರೋದು ಆ ಎಮ್ಮನ್ನ.
ಮೂಲ ಜಮೀನಿನ ವಾರಸುದಾರರಿಂದ ನಮ್ಮ ವಾಹಿನಿಗೆ ದೂರು. ಈ ಹಿನ್ನೆಲೆ ಅಲ್ಲಿಗೆ ಭೇಟಿ ನೀಡಿದ ನಮ್ಮ ಪೊಲೀಸ್ ನ್ಯೂಸ್ ಪ್ಲಸ್ ಮತ್ತು KA Kannada ನ್ಯೂಸ್ನ ವ್ಯವಸ್ಥಾಪಕ ನಿರ್ದೇಶಕರಾದ ಆರ್ ರಾಜಕುಮಾರ್ ಸರ್ ಅವರು ನಮ್ಮ ತಂಡವನ್ನು ನೋಡಿ ಎಸ್ಕೇಪ್ ಆಗಲು ಪ್ರಯತ್ನಿಸಿದ ಈ ಕಿಲಾಡಿ ಕಿರಣ್. ಕದೀಮ ಕಿರಣ್ಣನ್ನು ಪೊಲೀಸರಿಗೆ ಒಪ್ಪಿಸಿದ ನಮ್ಮ ವಾಹಿನಿಯ ವ್ಯವಸ್ಥಾಪಕ ನಿರ್ದೇಶಕರು ಸೂಕ್ತ ತನಿಖೆ ಮಾಡಿ ಇದರ ಹಿಂದೆ ಯಾರಿದ್ದಾರೆ, ಇದರ ಕಿಂಗ್ ಪಿನ್ ಯಾರು ಎಂಬುದನ್ನು ಪತ್ತೆ ಹಚ್ಚುವಂತೆ ನಮ್ಮ ವಾಹಿನಿಯಿಂದ ಪೊಲೀಸರಿಗೆ ಮನವಿ ಮಾಡಲಾಯಿತು. ಬೆಂಗಳೂರಿನ ನಾಗರಿಕರೇ, ಒಮ್ಮೆ ಪರಿಶೀಲಿಸಿಕೊಳ್ಳಿ ನಿಮ್ಮ ಜಮೀನಿನ ಭೂ ದಾಖಲೆಗಳನ್ನು. ಇಲ್ಲವಾದರೆ ಇಂತಹ ಕದೀಮರು ಆಗ್ತಾರೆ ದೊಡ್ಡ ಟೋಪಿ.
ಅಂತೇಳಿ ಬಂದಿರೋದು. ಆದರೆ ಇವ್ರ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಇದ್ದಾರೆ. ಮೊಮ್ಮಕ್ಕಳಿಗೆ 60 ವರ್ಷ ಆಗಿದೆ ನೋಡಿ. ಇಲ್ಲಿ ಒರಿಜಿನಲ್ ಇವರು.
ಟೀಚರ್ ಅವರು, ಸ್ಕೂಲ್ ಟೀಚರ್ ಪಾಪ.
ಕೃಷ್ಣಾಚಾರ್ಯಕ 7 ಜನ ಮಕ್ಕಳು, ಆಯಮ್ಮನ ಸೃಷ್ಟಿ ಮಾಡಿದ್ರೆ ಒಬ್ಬಳೇ ಮಗಳು ಅಂತ.
7 ಜನ ಮಕ್ಕಳಿದ್ದಾರೆ ಸರ್ ಅವ್ರಿಗೆ.
ಅಮಾಯಕರೇ,
ಅದೇ ನಾವು ಸರ್ ಹೇಳ್ತಿರೋದು, ಅವ್ರು ಯಾರು ಬಾಯ್ ಬಿಡ್ತಾರೆ.
ನೋಡಿ, ಇವ್ರು ಬಂದು
ನೀವ್ ಹೇಳ್ತಾ ಇದ್ದೀರ ಅಮಾಯಕರು ಅಂತ. ರಾಜ್ಕುಮಾರ್
ಎಲ್ಲ ಡೂಪ್ಲಿಕೇಟ್ ಇದೆ ಇವ್ರದ್ದು.
Sir, PAN card, Aadhaar card ಎಲ್ಲ
ಇರ್ತಾರೆ, ಎಜುಕೇಟೆಡ್ ಮಾಫಿಯಾದವ್ರು ಇರ್ತಾರೆ.
ಅದಕ್ಕೆ ಇದೆಲ್ಲ
ಇವ್ರ ಹಿಂದೆ
ಅಮಾಯಕರ ಏನು ಗೊತ್ತಿಲ್ಲ
ಇವ್ರು ಊರ್ರಿ ಇದನ್ನ ಕ್ರಿಯೇಟ್ ಮಾಡೋರು, ಇವ್ನ ಕ್ರಿಯೇಟ್
ಇವ್ರು ತಗೊಂಡ್ರೆ ಗೊತ್ತಾಗುತ್ತೆ ಯಾರು ಇರ್ತಾರೆ ಅಂತ.
ಯಾರೋ ಇರ್ತಾರೆ, ಅವ್ರು
ಇದೆ ಇದು.
ಅಲ್ಲ, ಅದನ್ನೇ
ಅದನ್ನೇ ನೀವು ತನಿಖೆ ಮಾಡಿ.
ತನಿಖೆ ಮಾಡಿ.
ಅದೆಲ್ಲ ಹೇಳ್ತಿರೋದು. ಈ ಡಾಕ್ಯುಮೆಂಟ್ಸ್ ಇವ್ರ ಹತ್ರ ಹೆಂಗ್ ಬಂತು?
ಅದೇ ಅವ್ರ ಮಕ್ಕಳು ಮಾಡಿ ಕಳ್ಸಿರ್ತಾರೆ, ಅವ್ರು ಮಾಡ್ತಾರಲ್ಲ.
ಯಾರು ಮಾಡಿರ್ತಾರೆ, ಇವ್ರು ಮಾಡಿರ್ತಾರೆ.
ಒಟ್ನಲ್ಲಿ ಅವ್ರನ್ನ ಕರ್ಕೊಂಡು ಕೂರ್ಸಿ,
ತನಿಖೆ ಮಾಡ್ಕೊಂಡು ಬರೋದು.
ನೋಡಿ, ಒರಿಜಿನಲ್ ಸೃಷ್ಟಿ ಮಾಡಿರೋದು.
ಅದೇ ಅದೇ ಗೊತ್ತಾಯ್ತು. ಇವ್ರನ್ನ ಕರ್ಕೊಂಡು ಕೂರ್ಸಿದ್ರೆ ಸ್ಟೇಷನಲ್ಲಿ ಅವರು ತೋರಿಸ್ತಾರೆ, ಅವ್ರನ್ನ
ಎಲ್ಲ ಮಾಡಿ ಮಾಡಿ ಸರ್. ನೆಕ್ಸ್ಟು ರೈತರು ಕಷ್ಟ ಪಡಬಾರ್ದು. ಹೀಗೆ ಒರಿಜಿನಲ್ ಆಗಿರೋ ದಾಖಲಾತಿಗಳಿಗೆ ನೂರಾರು ಲಿಟಿಗೇಷನ್.
ಬೈಕ್ನಲ್ಲಿ ಸರ್, ಬೈಕ್ನಲ್ಲಿ.
ಬೈಪ್ನಳ್ಳಿ ದಾಖಲೆ, ಬೈಪ್ನಳ್ಳಿ.
ಬೈಪಳ್ಳಿ ಶ್ರೀನಿವಾಸಪುರ ಅಂತ ಕಡೆ. ಇಲ್ಲಿ ಮಾಹಿತಿ ನೀವೇ ಕೊಟ್ಬಿಡಿ ಸರ್ ಅವ್ರಿಗೆ. ಮತ್ತೆ ನಾವು ಅವ್ರಿಗೆ ಮತ್ತೆ ಪುನಃ ಆಗಲ್ಲ.
ಗಾಡಿ ಮೇಲೆ.
ರಾಜ್ಕುಮಾರ್ ಅಂತ. ಇಲ್ಲಿ ಏನಾಗಿದೆ, ಸರ್ವೆ ನಂಬರ್ 54 ಸರ್ವೆ ನಂಬರ್.
54. ಇದೆ.
ತೋರ್ಸಿರಕ್ಕಂಥದ್ದು ಅವ್ರ ಕ್ಲಾರಿಟಿ ಬರೋದಕ್ಕೆ. ಕ್ಲಾರಿಟಿ ಬರ್ತಾ ಇದೆಯಾ? ಕ್ಲಿಯರ್ ಇದೆಯಾ ಬ್ರದರ್? ಕ್ಲಿಯರ್ ಇದೆಯಾ? ಪರವಾಗಿಲ್ಲ. ಏನು ಮಾಡ್ತಾರೆ? 2 ಎಕರೆ ಜಮೀನು ನಮ್ಮ ತಂದೆ ಹೆಸರಲ್ಲಿ ಗ್ರಾಂಟಿ ಇದೆ ಅಂತ ಹೇಳ್ಬಿಟ್ಟು ಬರ್ತಾರೆ ಆಯ್ತಾ?
ಒಂದು ನಿಮಿಷ ಸರ್.
ಇದೇನಾಗ್ತದೆ, ಬಂದು ಈ ಪ್ರಾಪರ್ಟಿನ ತೋರಿಸ್ತಾರೆ, 2 ಎಕರೆ ನಮ್ಮದೇ ಇದು ಅಂತ ಅನ್ನಕ್ಕಂಥದ್ದು. ಇದು ನಾವೇನು ಮಾಡ್ತೀವಿ ಅಂದರೆ, ಇಲ್ಲಿ ಇರೋಕ್ಕಂಥ ಅಧ್ಯಕ್ಷರಿಗೆ ಫೋನ್ ಮಾಡ್ತೀವಿ. ಯಾರು? ಮನಿ ಅಂತ. ಮನೆಯವ್ರಿಗೆ ಫೋನ್ ಮಾಡ್ತೀವಿ. ಮನೆಯವ್ರು ಏನು ಮಾಡ್ತಾರೆ, ಸರಿ ರಾಜ್ಕುಮಾರ್ ಅವರೇ, ಅವ್ರನ್ನ ಕರ್ಕೊಂಬಂದ್ಬಿಡಿ, ಒಂದ್ಸಲ ಎನ್ಕ್ವೈರಿ ಮಾಡ್ಕೊಂಡು ಮಾಡೋಣ ಅಂತ. ನಾವೆಲ್ಲ ಡಾಕ್ಯುಮೆಂಟ್ ಹಾಕ್ಬೋದು, ಎಲ್ಲ ಎನ್ಕ್ವೈರಿ ಮಾಡ್ತೀವಿ. ಯಾವುದೇ ಪ್ರಾಪರ್ಟಿ ಇವ್ರ ಹೆಸರಲ್ಲಿ ಇರಲ್ಲ. ಇವರು ಯಾರು ಕೃಷ್ಣಮೂರ್ತಿ ಚಾರ್ಯ ಅವರು ಮೊಮ್ಮಕ್ಕಳು ಯಾರು ಇರ್ತಾರೋ ಎಲ್ಲರೂ ಇಲ್ಲೇ ಇದ್ದಾರೆ, ವಾಸವಾಗಿದ್ದಾರೆ. ಇದ್ರ ಬಗ್ಗೆ ಇವ್ರಿಗೆ ಗೊತ್ತಿಲ್ಲ.
ಇವರು ಮೊಮ್ಮಗಳು.
ಇದ್ರಲ್ಲಿ ಬಂದು ಮೈನು ಇವನೇ, ಇವನೇನು ಕಿರಣ್ ಅಂತ ಇವನ ಹೆಸರು. ನಾವೇನು ಮಾಡ್ತೀವಿ?
ಅಂತಂದ್ರೆ ಈ ಹುಡುಗಿನ ಕರ್ಕೊಂಬರ್ತೀವಿ, ಕರ್ಕೊಂಬಂದು ತೋರ್ಸಮ್ಮ ನಿಮ್ಮ ಜಮೀನು ಎಲ್ಲಿದೆ ಅಂತ ಇವರ ಸದಸ್ಯರನ್ನ ನಾವು ಕೇಳ್ತೀವಿ. ಆಯಿತು, ಅವರೆಲ್ಲರೂ ಕರೆಸ್ರಿ, ನಾವು ಅವ್ರ ವಂಶಸ್ಥರು ಕರೆಸ್ತೀವಿ ಅಂತ ಇವರು ಕರ್ಸ್ಕೊಂತಾರೆ. ಕರ್ಕೊಂಡು ಆಮೇಲೆ ಎನ್ಕ್ವೈರಿ ಮಾಡಿದ್ಮೇಲೆ ಇವರು ಹುಡುಗಿ ಹೇಳ್ತಾಳೆ, ನಾವು ಒರಿಜಿನಲ್ ಓನರ್ ನಾನಲ್ಲ ಅನ್ನಕ್ಕಂಥದ್ದು ಸಾಬೀತಾಯ್ತು. ಆಮೇಲೆ ಇವನಿಗೆ ನಾವು ಕೇಳಿದ್ವಿ, ಯಾರಪ್ಪ ನಿಮ್ಗೆ ಇದೆಲ್ಲ ಸೃಷ್ಟಿ ಮಾಡಿ ಕರ್ಕೊಂಬಂದಿದ್ಯಾ, ಏನಿದು ಅಂತ ನಾವು ಇವನಿಗೆ ಪ್ರಶ್ನೆ ಕೇಳಿದ್ರೆ ಇವನೇನು ಉತ್ತರ ಕೊಡ್ತಾನೆ, ಸರ್ ಇಲ್ಲ ನಮ್ಗೆ ಯಾರೋ RT ನಗರದವ್ರು ಕೊಟ್ಟಿದ್ದು ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಾನೆ. ಇವು ಹುಡುಗಿಗೂ ಇವನಿಗೆ 6 ತಿಂಗಳು ಪರಿಚಯ ಇದೆ ಅಂತ, ಸರಿನಾ? ನಾವು ಹೇಳೋದು ಈ ಥರ ಎಲ್ಲ ವಂಶರು ಸೃಷ್ಟಿ ಮಾಡಿಕೊಂಡು ಕೋಟ್ಯಾಂಗಟ್ಟಲೆ ಆಸ್ತಿ ನೀವು ಈ ದಬ್ಬಾಳಿಕೆ ಮಾಡಿ ಈ ಥರ ಡಾಕ್ಯುಮೆಂಟ್ಸ್ ಸೃಷ್ಟಿ ಅಂತ ಹೇಳಿದ್ರೆ ವಂಶವೃಕ್ಷ ಸೃಷ್ಟಿ ಇದು, ಸರಿನಾ ಸರ್? ಆ ಒರಿಜಿನಲ್ ವಂಶಸ್ಥರು ಇದ್ದಾರೆ ಇಲ್ಲೇ ಸ್ಥಳೀಯರು.
ಅಲ್ಲ, ವಂಶವೃಕ್ಷ, ಆಮೇಲೆ ಪಾನ್ ಕಾರ್ಡು, ಆಧಾರ್ ಕಾರ್ಡು, SLC pass card
ಪಾನ್ ಕಾರ್ಡು ಎಲ್ಲ ಡೂಪ್ಲಿಕೇಟ್ ಬಿಡಿ, ಎಲ್ಲ ನೀವು ತನಿಖೆ ಮಾಡಿ ನೋಡಿ. ಇದು ನೆಕ್ಸ್ಟು ಯಾರು ಈ ಬೆಂಗಳೂರಲ್ಲಿ ಏನಾಗಿದೆ ಅಂತ ಕೇಳಿದ್ರೆ
ಇದೆಲ್ಲ.
ಎಲ್ಲ ಹುಡುಗಿ ಹೆಸರು ಸೃಷ್ಟಿ ಮಾಡೋದೆ, ಕೃಷ್ಣಮೂರ್ತಿ ಚಾರ್ ಮಗಳು ಅಂತೇಳಿ.
ಯಾವುದು ಸೃಷ್ಟಿ ಮಾಡಿದ್ದಾರೆ. ಇದನ್ನೆಲ್ಲ ನಾವು ದಾಖಲಾತಿಗಳು ಪರಿಶೀಲನೆ ಮಾಡಿದ್ವಿ.
ಆಯಮ್ಮನ್ ಬಂದು ಮುನಿಂಟಪ್ಪನ ಮಗಳು.
ಮುನಂಗಟಪ್ಪನ ಮಗಳು
ಸರ್, ಆಧಾರ್ ಕಾರ್ಡ್ಗಳು ಕೊಡ್ರಿ
ಆಯಮ್ಮ
ಇದೆ ಇದೆ ಕೊಡ್ತೀವಿ, ಎಲ್ಲ ಹ್ಯಾಂಡ್ ಓವರ್ ಮಾಡ್ಬೇಕು ಅವ್ರಿಗೆ.
ಇರ್ಲಿ ಇರ್ಲಿ ಇರ್ಲಿ, ಅವೆಲ್ಲ ಇರ್ಲಿ ಬಿಡೋಣ.
ಬಿದ್ರಳ್ಳಿ ಹೋಬಳಿ ಅಮ್ಮ.
ಅಣ್ಣ ಅವೆಲ್ಲ ಬೇಡ, ಇರ್ಲಿ.
ಅವ್ರಿಗೆ ಹೇಳಿದ್ವಿ ನೋಡಮ್ಮ ಯಾವುದು ಇದು ಮಾಡಿದ್ರು.
ಅವ್ರದ್ದು ಡೇಶನ್ ತಗೊಂತಾರೆ ಬಿಡಿ ಪೊಲೀಸರು.
ಅವ್ರ ಪಾಪ ಒಂದು ಕೈ ಇದಾಗಿದೆ ಮುನ್ಗೆ ಅಮ್ಮ ಅಲ್ಲ ಹ್ಯಾಂಡಿಕ್ಯಾಪ್ ಆಗಿದೆ ಈ
ಹ್ಯಾಂಡಿಕ್ಯಾಪ್ ಇಟ್ಕೊಂಡವ್ರೆ ಇವರು.
ಬರಮ್ಮ, ಏನಾಗಿಲ್ಲ
ಥರ.
ಅವ್ರ ಅಮಾಯಕರು ಕರ್ಕೊಂಡ್ಬಂದು ಮಾಡಿದ್ರು.
ಬರಮ್ಮ, ಏನ್ ತೊಂದ್ರೆ ಇಲ್ಲ.
ಈ ಅಮ್ಮನ್ ಬಳಸ್ಕೊಂಡು ದೊಡ್ಡ ನನ್ನ ಮಕ್ಕಳು ಫ್ರಾಡ್ ಮಾಡ್ತಾರೆ.
ಯಾರೋ ದೊಡ್ಡದು ಯಾವುದೋ ಒಂದು ಸ್ಕ್ಯಾಮು ಲ್ಯಾಂಡ್ ಮಾಫಿಯಾ ಮಾಡಬೇಕು ಅನ್ನಕ್ಕಂಥದ್ದು ಇವರು ಮೈಂಡು ಓಡಿಸಿದ್ದಾರೆ.
ಹಾಂ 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 ಇವಾಗೆಲ್ಲ
ಅವ್ರು ಎಷ್ಟು ಜನ ಅವ್ರ ಅಂತ ಒಂದ್ ಸ್ವಲ್ಪ ಕಂಡಿಡ್ಬೇಕಷ್ಟೇ ಈಗ.
ಅಂದರೆ ನೋಡಿ ಬೆಂಗಳೂರಲ್ಲಿ ಏನಾಗಿದೆ ಇತ್ತೀಚೆಗೆ ಇದೇ ನಡೀತಾ ಇರೋದು. ದಯವಿಟ್ಟು ಇಲ್ಲಿಗೆ ಮುಗಿಬೇಕು ಸರ್. ದಯವಿಟ್ಟು ಒಂದು ಒಳ್ಳೆ ಕ್ರಮ ತಗೊಂಡು ಈ ಜಾಲ ಎಷ್ಟು ದೊಡ್ಡದಾಗಿ ನಡೆದಿದೆ ಅಂತ ಹೇಳೋಕ್ಕಂಥದ್ದು ನೀವು ಸಾಬೀತು ಮಾಡ್ಕೊಂಡು ಇವರೆಲ್ಲರನ್ನೂ ಅರೆಸ್ಟ್ ಮಾಡ್ಬೇಕಂತ ನಾವು ನಿಮ್ಮಲ್ಲಿ ಕೇಳ್ಕೊಂತ ಇದ್ದೀವಿ.
ಲ್ಯಾಂಡ್ ಲಿಟಿಗೇಷನು
ವ್ಯಾಪಾರ ಎಷ್ಟನ್ನು ಹೇಳಿದ್ದು?
ಇವಾಗ
ಏನಣ್ಣ?
ಅಷ್ಟೇ ಅಷ್ಟೇ.
ಈಗ ಇದು ಬಂದು
ಯಾಕಂದರೆ ಈ ಹೇಳಿ
ಅವರು ಪ್ರೆಸ್ ಅವರು
ಇದು ಬಂದು ಈ ಲ್ಯಾಂಡ್ ಎಲ್ಲ ಇದು ಬಾಗಲೂರು ಲಿಮಿಟ್ಸ್ ಬರ್ತದೆ.
ಸರ್, ಬೇರೆಯವರು ವಾರಸುದಾರರು.
ಅಲ್ಲ, ಬಾಗಲೂರು ಸ್ಟೇಷನ್ ಲಿಮಿಟ್ಸ್ ಬರ್ತದೆ.
ಹೌದು,
ನಾನು ಬಂದು ಯಲಹಂಕ ಸ್ಟೇಷನಿಂದ ನನಗೆ ನಿಯರೆಸ್ಟ್ ಹೊಯ್ಸಳ ಕೊಟ್ಟಿರೋದ್ರಿಂದ ನಾನು ಬಂದಿದ್ದೀನಿ.
ಆಯ್ತು.
ಈಗ ಬಾಗಲೂರು ಹೊಯ್ಸಳ ಕಳಿಸ್ತೀನಿ.
ಹಾಂ,
ಇವರಿಬ್ಬರನ್ನ ಕರ್ಕೊಂಡೋಗಿ ಅಲ್ಲೊಂದು ಕಂಪ್ಲೇಂಟ್ ಕೊಡಿ.
ಎಷ್ಟು ಜನ ಬಂದಿದ್ರು ಸರ್ ಇವರು?
ಇವರಿಬ್ಬರೇ ಸರ್ ಬಂದಿರೋದು.
ಇಬ್ರು. ಆಮೇಲೆ ಪಾಪ ಅವರು
ಏನಾಗಬೇಕಪ್ಪ ನಿಮಗವರು?
ಇವ್ರನ್ನ ಏನು ಸರ್
ಪರಿಚಯ ಹೆಂಗೆ? ಯಾವ ಪರಿಚಯ ನಿಮ್ಮವರು?
ಹೆಂಗೆ ಪಾಪ ಅನಾಥಾಶ್ರಮದಲ್ಲಿರೋರ್ನ ಹೆಂಗೆ ಸೃಷ್ಟಿ ಮಾಡ್ಕೊತಾರೆ ನೋಡಿ.
ಅವ್ರು ಇರೋದಲ್ಲಿ
ಈ ಲ್ಯಾಂಡ್
ಅವ್ರು ಅಲ್ಲೇ ಇರ್ತೀವಿ
ಹಾ, ನಿಮ್ಮ
ಮಾಫಿಯಾದವರು ಹೆಂಗ್ ಯೂಸ್ ಮಾಡ್ಕೊತಾರೆ ಇವ್ರನ್ನ ಪಾಪ ಅಮಾಯಕರನ್ನ.
ಇಲ್ಲೇ ಇರೋದು.
ಇಲ್ಲಿ ಅಂದ್ರೆ
ಅವ್ರ ಮನೆ ಇದೆ ಸರ್,
ಇವ್ರ ಅಮಾಯಕರು.
ಅಣ್ಣ ಅವ್ರು ಫೋನ್ ಮಾಡೋಣ, ಬರ್ಲಿ.
ಯಾರು?
ಅಲ್ಲ, ಅವರು ಬಂದ್ಬಿಡ್ಲಿ.
ಅದೇ ಅವ್ರನ್ನ ಕರೆಸ್ತೀನಿ ಇವಾಗ.
ಅಲ್ಲ, ನೀವು ಮಾಹಿತಿ ನೀವು ಅವ್ರಿಗೆ ಹೇಳ್ಬಿಡಿ, ಕೊಡಿ
ನಾನು ಅವ್ರಿಗೆ ಮಾಹಿತಿ ಕೊಡ್ತೀನಿ. ಬಾಗ್ಲೂರು ಹೊಯ್ಸಳ ಬರುತ್ತೆ, ಅವ್ರ ಜೊತೆಗೆ ಇವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ರೈಟಿಂಗಲ್ಲಿ ಕಂಪ್ಲೇಂಟ್ ಕೊಡಿ.
ಇವ್ರು ನಾವು ಸ್ವಲ್ಪ ಡೀಟೇಲ್ ತಗೋಬೇಕಲ್ಲ ಇವ್ರದ.
ನಾನು ಡೀಟೇಲ್ಸ್ ತಗೊಂಡು ಹೋಗಿರ್ತೀನಿ. ನಾನು ಇಲ್ಲಿಗೆ ಅವ್ರನ್ನ ಕರ್ಸಿದ್ದಾದ್ಮೇಲೆ ನಾನು ಇಲ್ಲಿಂದ ಹೋಗ್ತೀನಿ, ಆಯಿತಾ?
ಸರ್. ಇದು ಬಂದು ಪಬ್ಲಿಕ್ ಕೇಸು, ಈ ಲೆಕ್ಕ ಪಬ್ಲಿಕ್ ನಾವು ಹಿಡಿದಿರೋಕ್ಕಂಥದ್ದು ಇದು.
ಅಲ್ಲಲ್ಲ, ಪಬ್ಲಿಕ್ ಕೇಸ್ ಅಲ್ಲ, ಈ ಜಾಗ ನೋಡಕ್ ಬಂದವರಲ್ಲ,
ಅಲ್ಲ ಅಲ್ಲ, ಈ ಜಾಗ ನೋಡಕ್ ಬಂದಿದ್ದಾರೆ, ಅದಕ್ಕೆ ನಾವೆಲ್ಲ ಸ್ಥಳೀಯರು ಹಿಡಿದು
ಆ ಜಾಗದವರು ಇವಾಗ 112 ಫೋನ್ ಮಾಡಿರೋದು.
112 ಕಾಲ್ ಮಾಡಿರೋದು.
ಓಕೆ,
ಅದರಲ್ಲಿ ನೀವು ಏನು ಕ್ರಮ ತಗೋಬೇಕೋ ನೀವು
ಆಯಿತು. ನನಗೆ ಇವಾಗ ಇದು ಬಾಗ್ಲೂರು ಲಿಮಿಟ್ಸ್
ಪಬ್ಲಿಕ್ ಅಲ್ಲ, ಜಾಗದವರೇ ಇವಾಗ.
ಅದು ಜಾಗದವರು
ಬರೋದ್ರಿಂದ
ಅವ್ರ ಓನರು ಜಾಗ
ಜಾಗ ತೋರಿಸಿದ್ವಿ, ಓನರ್ ಅಲ್ವಾ ಸ್ಥಳೀಯರು.
ಅವ್ರ ಜಾಗ ತೋರ್ಸಕ್ ಬಂದ್ರಲ್ಲ,
ಅವ್ರ ಜಾಗ ನೋಡ್ಕೊಂಡ್ ಬಂದು ನಾವು ಕಂಪ್ಲೇಂಟ್ ಕೊಟ್ಟಿದ್ದು.
ಇದೇ ಎದುರಿಗಿರೋ ಜಾಗ ಇದೆನಾ? 2 ಎಕರೆ ಅಂತ.
ಹಾಂ, ಇದೆ 2 ಎಕರೆ
ಹಾ, ಇದೆ ಇದೆ ಸರ್.
ಅದು ತೋರಿಸ್ತಾರೆ. ಇದು 54 ಎಲ್ಲ ಬರ್ತದೆ,
54 ಎಲ್ಲ ಬರುತ್ತೆ.
ಅಲ್ಲಲ್ಲ,
ತೋರಿಸಿರೋದು ಇದು,
280 ಎಕರೆ ಇದೆ ತೋರಿಸ್ತಾ ಇರೋದು ಇದು.
ಕರೆಕ್ಟ್. ಅವ್ರು ಹೇಳಿದ್ದು ನಮ್ಮ ಸ್ಕೆಚ್ ಮತ್ತೆ ಇದೆಲ್ಲ ಆಗಿದ್ದು ಇದೆ ಅಂತ ನೋಡ್ತಿರೋದು ನಾವು.
ಅವರು
ತೋರಿಸಿರೋದು. ಹೌದು,
ಆಯಿತು, ನೀವು ಬೇಕಾದ್ರೆ
ಏನ್ ದಾಖಲಾತಿ ಯಾರು ಕೊಟ್ರು ನಿಮ್ಗೆ? ನಮ್ಮ ಹತ್ರ ಐತೆ, ಬುಕ್ಲೆಟ್ ಇದೆ. ಅಲ್ಲ, ಅವ್ರು ಕೊಟ್ಟಿದ್ದೇನಾದ್ರು ಕೊಟ್ಟಿರೋದು ಐತೆ.
ಇದೆ ಬುಕ್ಲೆಟ್ ಎಲ್ಲಿ ಅದು?
ಅದು ಇಟ್ಕೊಳ್ಳಿ, ಅದೆಲ್ಲಿ ಕೊಡುವ
ಇವ್ರನ್ನೇ ಸೃಷ್ಟಿ ಮಾಡ್ಕೊಂಡಿರೋದ ಇದು ಪೇಪರು.
ಇದು ನನಗೆ ಗೊತ್ತಿಲ್ಲ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ KA Kannada news 24x7.